ಎಲ್ಲರಿಗೂ ನಮಸ್ಕಾರ. ಕಣ್ಣಿನ ದೃಷ್ಟಿ ಹೆಚ್ಚಿಸುವ ಸಲುವಾಗಿ ನಾವು ಪ್ರತಿದಿನ ರಾತ್ರಿ 8ರಿಂದ 10 ಬಾದಾಮ್ಗಳನ್ನು ನೆನೆಯಲು ಬಿಡಿ. 8ರಿಂದ 10 ಬಾದಾಮ್ಗಳನ್ನು ಚೆನ್ನಾಗಿ ನೆನೆಯಲು ಬಿಡಿ. ನಾವು ಬೆಳಗ್ಗೆವರೆಗೂ ನೆನೆದಿರುತ್ತಲ್ಲ, ಬೆಳಗ್ಗೆ ಎದ್ದ ನಂತರ ನೆನೆದಿರೋ ಬಾದಾಮನ್ನ ಸಪ್ಪೆಗಳನ್ನು ತೆಗೆದು, ನೆನೆದಿರೋ ಬಾದಾಮಿನ ಸಪ್ಪೆಯನ್ನು ತೆಗೆದು ನಾವು ಚೆನ್ನಾಗಿ ಅಗಿದಗಿದು ತಿನ್ನುವುದರಿಂದ, ನಮಗೆ ಕಣ್ಣಿನ ದೃಷ್ಟಿ ಹೆಚ್ಚಿಸ್ತದೆ. 1 ತಿಂಗಳಿಂದ 2 ತಿಂಗಳವರೆಗೂ ನಾವು ಚೆನ್ನಾಗಿ ಇದೇ ರೀತಿ ನಾವು ಮಾಡುತ್ತಾ ಬಂದಲ್ಲಿ, ಬಾದಾಮ್ಗಳನ್ನು ಚೆನ್ನಾಗಿ ಅಗಿದಗಿದು ತಿನ್ನುತ್ತಾ ಬಂದಲ್ಲಿ ಕಣ್ಣಿನ ದೃಷ್ಟಿ ಹೆಚ್ಚಿಸ್ತದೆ. ದೂರದೃಷ್ಟಿ ಕಾಣಿಸ್ತಾ ಇಲ್ಲ ಅಂದಾಗ ನಮ್ಗೆ ದೂರದೃಷ್ಟಿ ಕಾಣಿಸಕ್ ಸ್ಟಾರ್ಟ್ ಆಗುತ್ತೆ. ಮತ್ತು ಹತ್ತಿರದ ಸಣ್ಣ ಸಣ್ಣ ಅಕ್ಷರಗಳು ಕಾಣಿಸ್ತಾ ಇಲ್ಲ ಅಂದ್ರೆ ಅಕ್ಷರಗಳು ಚೆನ್ನಾಗಿ ಕಾಣಿಸಕ್ ಸ್ಟಾರ್ಟ್ ಆಗುತ್ತೆ. ಮತ್ತು ನಮ್ಮ ಕಣ್ಣಿನ ಯಾವುದೇ ರೀತಿಯಂತ ಸಣ್ಣ ಸಣ್ಣ ಪ್ರಾಬ್ಲಮ್ ಇದ್ರೂ ಕೂಡ ದೂರ ಆಗತ್ತೆ ಮತ್ತು ಕಣ್ಣಿನ ದೃಷ್ಟಿ ಹೆಚ್ಚುತ್ತದೆ. ಹಾಗಾಗಿ ಬಾದಾಮ್ಗಳನ್ನು 8ರಿಂದ 10 ನೆನೆಯಲು ಬಿಡಿ. ಬೆಳಗ್ಗೆ ಎದ್ದ ನಂತರ ಸೆಪ್ಪೆಯನ್ನು ತೆಗೆದು ಚೆನ್ನಾಗಿ ಅಗಿದು ಸೇವಿಸುವುದರಿಂದ ಕಣ್ಣಿನ ದೃಷ್ಟಿ ಹೆಚ್ಚಿಸುತ್ತದೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.